मेरे प्रिय देशवासियों, नमस्कार।
ಪ್ರಧಾನಿ ಮೋದಿಯಿಂದ ಜಿಎಸ್‌ಟಿ ಬಚತ್ ಉತ್ಸವ ಘೋಷಣೆ, ಮಧ್ಯಮ ವರ್ಗಕ್ಕೆ ಭರ್ಜರಿ ಕೊಡುಗೆ, ಸ್ವದೇಶಿ ಮಂತ್ರದ ಪುನರುಚ್ಚಾರ.
नवरात्रि के पहले दिन से देश आत्मनिर्भर भारत अभियान के लिए एक और महत्वपूर्ण और बड़ा कदम उठा रहा है।
ಭಾನುವಾರ ಸಂಜೆ 5 ಗಂಟೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ದೇಶವನ್ನು ಉದ್ದೇಶಿಸಿ ಮಹತ್ವದ ಭಾಷಣ ಮಾಡಿದ್ದಾರೆ. ಈ ಭಾಷಣದ ಹಿಂದಿನ ಕಾರಣ ಏನು? ಅವರು ಘೋಷಣೆ ಮಾಡಿದ ಹೊಸ ಯೋಜನೆಗಳೇನು? ಸೋಮವಾರದಿಂದ ಜಾರಿಗೆ ಬರಲಿರುವ ಹೊಸ ಜಿಎಸ್‌ಟಿ ಸುಧಾರಣೆಗಳು ಜನಸಾಮಾನ್ಯರ ಮೇಲೆ, ವಿಶೇಷವಾಗಿ ಮಧ್ಯಮ ವರ್ಗದವರ ಮೇಲೆ ಯಾವ ರೀತಿ ಪರಿಣಾಮ ಬೀರಲಿವೆ? ಸ್ವದೇಶಿ ಆಂದೋಲನಕ್ಕೆ ಅವರು ನೀಡಿದ ಹೊಸ ಕರೆಯ ಮಹತ್ವ ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡುವ ಒಂದು ವಿಸ್ತೃತ ವರದಿ ಇಲ್ಲಿದೆ.
कल यानी नवरात्रि के प्रथम दिवस 22 सितंबर को सूर्योदय के साथ ही नेक्स्ट जनरेशन जीएसटी रिफॉर्म्स लागू हो जाएंगे।
ಪ್ರಧಾನಿ ನರೇಂದ್ರ ಮೋದಿ ಅವರು ಭಾನುವಾರ ಸಂಜೆ ದೇಶದ ಜನತೆಗೆ ಮಹತ್ವದ ಸಂದೇಶ ನೀಡಿದ್ದು, ನಾಳೆ ಅಂದರೆ ಸೆಪ್ಟೆಂಬರ್ 22ರಿಂದ ಆರಂಭವಾಗಲಿರುವ ನವರಾತ್ರಿಯ ಶುಭ ಸಂದರ್ಭದಲ್ಲೇ ಜಿಎಸ್‌ಟಿ ಬಚತ್ ಉತ್ಸವ ಅಂದರೆ ಜಿಎಸ್‌ಟಿ ಉಳಿತಾಯ ಉತ್ಸವ ಆರಂಭ ಆಗಲಿದೆ ಅಂತ ಘೋಷಣೆ ಮಾಡಿದ್ದಾರೆ. ಇದು ಕೇವಲ ತೆರಿಗೆ ಕಡಿತವಲ್ಲ, ಬದಲಾಗಿ ದೇಶದ ಪ್ರತಿಯೊಬ್ಬ ನಾಗರಿಕನ ಉಳಿತಾಯವನ್ನು ಹೆಚ್ಚಿಸುವ ಒಂದು ಹಬ್ಬವಾಗಿದೆ ಅಂತ ಅವರು ಬಣ್ಣಿಸಿದ್ದಾರೆ. ಈ ಮುಂದಿನ ಪೀಳಿಗೆಯ ಸುಧಾರಣೆಗಳು ದೇಶದ ಆರ್ಥಿಕತೆಗೆ ಹೊಸ ಚೈತನ್ಯ ನೀಡೋದಲ್ಲದೆ ಬಡವರು, ಮಧ್ಯಮ ವರ್ಗದವರು ಮತ್ತು ಯುವ ಜನತೆಗೆ ದೊಡ್ಡ ಮಟ್ಟದ ಪರಿಹಾರ ನೀಡಲಿದೆ ಅಂತ ಪ್ರಧಾನಿ ಭರವಸೆ ನೀಡಿದ್ರು.
एक तरह से कल से देश में जीएसटी बचत उत्सव शुरू होने जा रहा है।
ಏನಿದು ಜಿಎಸ್‌ಟಿ ಬಚತ್ ಉತ್ಸವ? ತಮ್ಮ ಭಾಷಣದಲ್ಲಿ ಪ್ರಧಾನಿ ಜಿಎಸ್‌ಟಿ ವ್ಯವಸ್ಥೆಯಲ್ಲಿ ತರಲಾಗಿರುವ ಸುಧಾರಣೆಗಳ ಬಗ್ಗೆ ವಿವರವಾಗಿ ಮಾತನಾಡಿದ್ರು. ನಾಳೆಯಿಂದ ಜಾರಿಗೆ ಬರಲಿರುವ ಹೊಸ ಜಿಎಸ್‌ಟಿ ಸುಧಾರಣೆಗಳು ದೇಶದ ಜನರಿಗೆ ಉಳಿತಾಯದ ಹಬ್ಬವನ್ನ ತರಲಿವೆ. ಇನ್ನು ಮುಂದೆ ದೇಶದಲ್ಲಿ ಪ್ರಮುಖವಾಗಿ ಕೇವಲ ಎರಡು ತೆರಿಗೆ ಸ್ಲ್ಯಾಬ್ಗಳು ಇರಲಿವೆ, 5% ಮತ್ತು 18%. ಇದರಿಂದಾಗಿ ದೈನಂದಿನ ಬಳಕೆಯ ಬಹುತೇಕ ಎಲ್ಲ ವಸ್ತುಗಳು ಅಗ್ಗವಾಗಲಿವೆ ಅಂತ ಪ್ರಧಾನಿ ಹೇಳಿದ್ರು. ಅವರ ಪ್ರಕಾರ ದೇಶದ 99% ಸರಕುಗಳು ಈಗ ಕೇವಲ 5% ತೆರಿಗೆ ವ್ಯಾಪ್ತಿಗೆ ಬರಲಿವೆ. ಇದು ಸಾಮಾನ್ಯ ಜನರ ಮೇಲಿನ ತೆರಿಗೆ ಹೊರೆಯನ್ನ ಗಣನೀಯವಾಗಿ ಕಡಿಮೆ ಮಾಡಲಿದೆ. ಔಷಧಿಗಳು, ವಿಮೆ, ಪ್ಯಾಕ್ ಮಾಡಿದ ಆಹಾರ ಪದಾರ್ಥಗಳು, ಹಣ್ಣಿನ ರಸ, ಬೆಣ್ಣೆ, ಚೀಸ್, ಪಾಸ್ತಾ, ಸೋಪು, ಶಾಂಪೂ, ಟೂತ್ಪೇಸ್ಟ್ನಂತಹ ದಿನಬಳಕೆಯ ವಸ್ತುಗಳು ಮತ್ತು ವೈದ್ಯಕೀಯ ಉಪಕರಣಗಳ ಮೇಲಿನ ತೆರಿಗೆ ದರಗಳು ಕಡಿಮೆಯಾಗೋದ್ರಿಂದ ಪ್ರತಿ ಕುಟುಂಬದ ಮಾಸಿಕ ಖರ್ಚಿನಲ್ಲಿ ಉಳಿತಾಯವಾಗಲಿದೆ ಅಂತ ಅವರು ವಿವರಿಸಿದ್ರು. ಸೂಪರ್ ಐಷಾರಾಮಿ, ಸಿನ್ ಮತ್ತು ಡಿಮೆರಿಟ್ ಸರಕುಗಳ ಮೇಲೆ ಮಾತ್ರ 40% ವಿಶೇಷ ದರವನ್ನು ವಿಧಿಸಲಾಗುತ್ತೆ. ತಮ್ಮ ಸರ್ಕಾರದ ತತ್ವವನ್ನು ವಿವರಿಸಿದ ಪ್ರಧಾನಿ, ನಮ್ಮ ಸರ್ಕಾರ ನಾಗರಿಕ ದೇವೋ ಭವ ಅನ್ನೋ ಮಂತ್ರದೊಂದಿಗೆ ಮುನ್ನಡೀತಾ ಇದೆ. ಅಂದ್ರೆ ನಾಗರಿಕರೇ ದೇವರು, ಅವರ ಹಿತವೇ ನಮ್ಮ ಆದ್ಯತೆ. ಈ ಹೊಸ ಜಿಎಸ್‌ಟಿ ಸುಧಾರಣೆಗಳು ಮತ್ತು ಇತ್ತೀಚೆಗೆ ನಾವು ಆದಾಯ ತೆರಿಗೆಯಲ್ಲಿ ನೀಡಿದ ವಿನಾಯಿತಿಗಳನ್ನು ಒಟ್ಟಾಗಿ ಪರಿಗಣಿಸಿದ್ರೆ ಒಂದೇ ವರ್ಷದಲ್ಲಿ ದೇಶದ ಜನರ ಜೇಬಿನಲ್ಲಿ 2.5 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚಿನ ಹಣ ಉಳಿತಾಯ ಆಗಲಿದೆ. ಇದಕ್ಕಾಗಿಯೇ ನಾನು ಇದನ್ನ ಉಳಿತಾಯದ ಹಬ್ಬ ಅಂತ ಕರಿತಿದ್ದೀನಿ ಅಂತ ಹೇಳಿದ್ರು.
अब गरीब को, न्यू मिडिल क्लास को, मिडिल क्लास को एक तरह से डबल बोनांजा मिल रहा है।
ಈ ಸುಧಾರಣೆಗಳಿಂದ ಬಡವರು, ನವಮಧ್ಯಮ ವರ್ಗ ಮತ್ತು ಮಧ್ಯಮ ವರ್ಗದವರಿಗೆ ಡಬಲ್ ಬೊನಾನ್ಸಾ ಸಿಕ್ಕಂತಾಗಿದೆ. ಒಂದ್ ಕಡೆ ಆದಾಯ ತೆರಿಗೆ ವಿನಾಯಿತಿ ಮಿತಿ ಹೆಚ್ಚಳದಿಂದ ಅವರ ಆದಾಯ ಉಳಿದ್ರೆ, ಮತ್ತೊಂದು ಕಡೆ ಜಿಎಸ್‌ಟಿ ಕಡಿತದಿಂದ ಅವರ ಖರ್ಚು ಕಡಿಮೆಯಾಗಲಿದೆ. ಇದು ಅವರ ಜೀವನ ಮಟ್ಟವನ್ನು ಸುಧಾರಿಸೋಕೆ ಸಹಾಯಕಾರಿಯಾಗಲಿದೆ ಅಂತ ಪ್ರಧಾನಿ ವಿಶ್ವಾಸ ವ್ಯಕ್ತಪಡಿಸಿದ್ರು. ಹೊಸ ಜಿಎಸ್‌ಟಿ ಸುಧಾರಣೆಗಳ ಮಹತ್ವವನ್ನು ವಿವರಿಸೋಕೆ ಪ್ರಧಾನಿ ಮೋದಿ 2014ರಲ್ಲಿ ತಾವು ಅಧಿಕಾರಕ್ಕೆ ಬಂದ ಸಂದರ್ಭವನ್ನ ನೆನಪಿಸಿಕೊಂಡ್ರು. ಆ ಸಮಯದಲ್ಲಿ ಒಂದು ಪ್ರಮುಖ ವಿದೇಶಿ ಪತ್ರಿಕೆ ಭಾರತದ ವ್ಯಾಪಾರ ಪದ್ಧತಿಗಳ ಬಗ್ಗೆ ಲೇಖನವೊಂದನ್ನು ಪ್ರಕಟಿಸಿತ್ತು. ಬೆಂಗಳೂರಿನಿಂದ 570 ಕಿಲೋಮೀಟರ್ ದೂರದಲ್ಲಿರುವ ಹೈದರಾಬಾದ್ಗೆ ಸರಕುಗಳನ್ನು ಸಾಗಿಸೋದಕ್ಕಿಂತ ಬೆಂಗಳೂರಿನಿಂದ ಯುರೋಪ್ಗೆ ಕಳಿಸಿ ಅಲ್ಲಿಂದ ಮತ್ತೆ ಹೈದರಾಬಾದ್ಗೆ ತರಿಸೋದು ಅಗ್ಗವಾಗಿತ್ತು ಅಂತ ಲೇಖನದಲ್ಲಿ ಬರೆಯಲಾಗಿತ್ತು. ಆಗ ದೇಶದಲ್ಲಿ ಅಂತಹ ಸಂಕೀರ್ಣ ತೆರಿಗೆ ವ್ಯವಸ್ಥೆ ಇತ್ತು. ರಾಜ್ಯ ರಾಜ್ಯಗಳ ಗಡಿಗಳಲ್ಲಿ ಲಾರಿಗಳು ದಿನಗಟ್ಟಲೆ ನಿಲ್ತಿದ್ವು. ಇದರ ಸಂಪೂರ್ಣ ಹೊರೆ ಗ್ರಾಹಕರ ಮೇಲೆ ಬೀಳ್ತಿತ್ತು. 2017ರಲ್ಲಿ ನಾವು ಜಾರಿಗೆ ತಂದ ಜಿಎಸ್‌ಟಿ ದೇಶವನ್ನ ಈ ತೆರಿಗೆಯ ಜಟಿಲತೆಯಿಂದ ಮುಕ್ತಗೊಳಿಸ್ತು ಅಂತ ಅವರು ಹೇಳಿದ್ರು. ಜಿಎಸ್‌ಟಿ ಸುಧಾರಣೆಗಳ ಜೊತೆಗೆ ಪ್ರಧಾನಿ ಮೋದಿ ಆತ್ಮನಿರ್ಭರ್ ಭಾರತ ಮತ್ತು ಸ್ವದೇಶಿ ಆಂದೋಲನಕ್ಕೆ ಹೊಸ ಶಕ್ತಿ ತುಂಬುವಂತೆ ದೇಶದ ಜನತೆಗೆ ಕರೆ ನೀಡಿದ್ರು. ಸ್ವಾತಂತ್ರ್ಯ ಹೋರಾಟಕ್ಕೆ ಸ್ವದೇಶಿ ಮಂತ್ರ ಹೇಗೆ ಶಕ್ತಿ ನೀಡಿತ್ತೋ ಅದೇ ರೀತಿ ಅಭಿವೃದ್ಧಿ ಹೊಂದಿದ ಭಾರತದ ನಿರ್ಮಾಣಕ್ಕೂ ಸ್ವದೇಶಿ ಮಂತ್ರವೇ ಶಕ್ತಿ ನೀಡಲಿದೆ. ಪ್ರತಿಯೊಂದು ಮನೆ ಮತ್ತು ಅಂಗಡಿ ಸ್ವದೇಶಿ ವಸ್ತುಗಳಿಂದ ತುಂಬಿರಬೇಕು. ನಾವು ಮೇಡ್ ಇನ್ ಇಂಡಿಯಾ ಉತ್ಪನ್ನಗಳನ್ನು ಬಳಸೋದ್ರಲ್ಲಿ ಹೆಮ್ಮೆ ಪಡಬೇಕು ಅಂತ ಅವರು ಹೇಳಿದ್ರು. ಚಿಪ್ಸ್ ಆಗಿರ್ಲಿ ಅಥವಾ ಶಿಪ್ಸ್ ಆಗಿರ್ಲಿ, ನಾವು ಎಲ್ಲವನ್ನ ಭಾರತದಲ್ಲೇ ತಯಾರಿಸಬೇಕು. ಇದಕ್ಕಾಗಿ ಎಲ್ಲ ರಾಜ್ಯ ಸರ್ಕಾರಗಳು ತಮ್ಮ ರಾಜ್ಯಗಳಲ್ಲಿ ಉತ್ಪಾದನೆಯನ್ನ ಹೆಚ್ಚಿಸೋಕೆ ಮತ್ತು ಹೂಡಿಕೆಗೆ ಪೂರಕವಾದ ವಾತಾವರಣವನ್ನ ಸೃಷ್ಟಿ ಮಾಡೋಕೆ ಈ ಸ್ವದೇಶಿ ಅಭಿಯಾನದಲ್ಲಿ ಕೈಜೋಡಿಸಬೇಕು. ಕೇಂದ್ರ ಮತ್ತು ರಾಜ್ಯಗಳು ಒಟ್ಟಾಗಿ ಕೆಲಸ ಮಾಡಿದಾಗ ಆತ್ಮನಿರ್ಭರ ಭಾರತದ ಕನಸು ನನಸಾಗತ್ತೆ ಅಂತ ಪ್ರಧಾನಿ ಹೇಳಿದ್ರು. ಈ ಸುಧಾರಣೆಗಳು ಎಂಎಸ್ಎಂಇ ವಲಯಕ್ಕೆ ಅತಿ ಹೆಚ್ಚು ಪ್ರಯೋಜನವನ್ನ ನೀಡಲಿದೆ ಎಂದ ಪ್ರಧಾನಿ, ಭಾರತದ ಸುವರ್ಣ ಯುಗದಲ್ಲಿ ಅವುಗಳ ಪಾತ್ರವನ್ನ ಸ್ಮರಿಸಿದ್ರು. ಪ್ರಧಾನಿ ಮೋದಿಯವರ ಇಂದಿನ ಭಾಷಣ ಮೂರು ಪ್ರಮುಖ ಅಂಶಗಳನ್ನು ಒಳಗೊಂಡಿತ್ತು. ಮೊದಲನೇದಾಗಿ, ಜಿಎಸ್‌ಟಿ ದರ ಕಡಿತದ ಮೂಲಕ ಜನಸಾಮಾನ್ಯರಿಗೆ ತಕ್ಷಣದ ಆರ್ಥಿಕ ಪರಿಹಾರ ನೀಡೋದು. ಎರಡನೇದಾಗಿ, ತಮ್ಮ ಸರ್ಕಾರದ ಆರ್ಥಿಕ ಸುಧಾರಣೆಗಳ ಹಾದಿಯನ್ನ ಸಮರ್ಥಿಸಿಕೊಳ್ಳೋದು ಮತ್ತು ಮೂರನೇದಾಗಿ, ಆತ್ಮನಿರ್ಭರ ಭಾರತದ ಬೃಹತ್ ಗುರಿಯ ಭಾಗವಾಗಿ ಸ್ವದೇಶಿ ಆಂದೋಲನಕ್ಕೆ ಹೊಸ ಹುರುಪು ನೀಡೋದು. ಈ ಘೋಷಣೆಗಳ ನೈಜ ಪರಿಣಾಮ ನಾಳೆಯಿಂದ ಮಾರುಕಟ್ಟೆಯಲ್ಲಿ ಮತ್ತು ಜನರ ದೈನಂದಿನ ಜೀವನದಲ್ಲಿ ಹೇಗೆ ಕಾಣಿಸಿಕೊಳ್ಳಲಿದೆ ಅನ್ನೋದನ್ನ ಕಾದ್ನೋಡ್ಬೇಕಿದೆ.
साथियों, हम नागरिक देवो भवः, नागरिक देवो भवः के जिस मंत्र के साथ आगे बढ़ रहे हैं, नेक्स्ट जनरेशन जीएसटी रिफॉर्म में इसकी साफ झलक दिखाई देती है।